Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಸಾಯಂಕಾಲ ಶನಿವಾರ ಸಾಯಂಕಾಲ ಒಂದು ಸ್ವಲ್ಪ ತರಕಾರಿ ತೊಗೊಂಬಂದಿದ್ದೆ, ಅದನ್ನೆಲ್ಲ ತೆಗಿತಾ ಇದ್ದೆ. ಹಾಗೆ ಲಾಗ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬೆಲ್ ಐಕನ್ ಟಚ್ ಮಾಡಿ ಇಟ್ಕೊಂಡ್ರೆ ನೀವು ನನ್ನ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಒಂದೇ ಟೈಮ್ಗೆ ವಿಡಿಯೋನ ಶೇರ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಒಂದಿನ ಬೇಗ ಹಾಕಿದ್ರೆ ಒಂದಿನ ಲೇಟಾಗಿ ಹಾಕ್ತೀನಿ. ಹಾಗಾಗಿ ನೀವು ಬೆಲ್ ಐಕನ್ ಟಚ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಬಂದ ತಕ್ಷಣ ನೀವು ನನ್ನ ವೀಡಿಯೋಗಳನ್ನು ನೋಡ್ಕೋಬೋದು ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ನೋಡ್ಬೋದು, ಸಾಯಂಕಾಲ ಇದು ಎಲ್ಲ ತರಕಾರಿ ತೆಗೆದಿಡ್ತಾ ಇದ್ನಲ್ಲ, ಮತ್ತು ಅವನ್ನೆಲ್ಲ ತೆಗೆದು ಜೋಡಿಸ್ಕೋಬೇಕು. ಹಾಗೆ ನಾನು ಆಲೂಗಡ್ಡೆ ತೊಗೊಂಬಂದಿದ್ದೆ ಒಂದು 10 kg ಹೋಗಿ. ನಮ್ಮ ಮನೆಯವರು ತೊಗೊಂಬರ್ತಾರೆ ತರಕಾರಿ ಏನಾದರೂ ತರೋದಿದ್ರೆ, ಬಟ್ ಆಲೂಗಡ್ಡೆ ತೊಗೊಂಬರ್ಬೇಕಾಗಿತ್ತು, alugadde chips ಮಾಡಿ ಇಟ್ಕೋಬೇಕು ಅಂತಂದು. ಹಾಗಾಗಿ ನಾನು ಕೂಡ ಹೋಗಿದ್ದೆ. ಹಾಗೆ ನಮಿತಾ ನಮ್ಮ ಮನೆಯವರು ನಮ್ಮ ತಂಗಿ ಮನೆಗೆ ಹೋಗಿ ಅದನ್ನ ಹೆರ್ಜು ಮನೆ ಮತ್ತು ಸಿಪ್ಪಿ ಸುಲಿಯೋದು ನಮ್ಮ ಮನ್ಯಾಗ ಒಂದೇ ಇತ್ತು, ಹಾಗಾಗಿ ಇನ್ನೊಂದು ಇಸ್ಕೊಂಬಂದರು. ನೋಡ್ಬೋದು, 10 kg ಮುಕ್ಕಾಲು ಆಗಿತ್ತು. ಮೇಲ್ಗಡೆ ಎಷ್ಟಪ್ಪ ಅಂದರೆ 387 ರೂಪಾಯಿ ಆಯಿತು ಫ್ರೆಂಡ್ಸು. 36 ರೂಪಾಯಿ kg ಇತ್ತು ಆಲೂಗಡ್ಡೆ. ಅದನ್ನು ಚಿಪ್ಸ್ ಮಾಡಿ ಇಟ್ಕೊಂಡ್ರೆ ವರ್ಷ ಅಂಗಟ್ಲೆ ನಾವು ಹೊರಗಡೆ ಹೋಗಿ ಚಿಪ್ಸ್ ತಂದು ಮಕ್ಕಳಿಗೆ ತಿನ್ನಿಸೋದಕ್ಕಿಂತ ಮನೆಯಲ್ಲೇ ಮಾಡಿ ತಿನ್ನಿಸ್ಬೋದಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ನಾನು ಕೂಡ. ಮೊನ್ನೆ ಈಗ ಒಂದು 15 ದಿವಸದಿಂದ ನಮ್ಮ ತಂಗಿ ಮನೆಯಲ್ಲೇನೋ ಮಾಡಿದ್ರು ಅವರು, ಹಾಗಾಗಿ ನಾನು ಕೂಡ ಮಾಡಿ ಇಟ್ಕೊಂಡ್ರೆ ನಮಿತಾಗ ನವ್ಯಾಗ ಮನ್ಯಾಗ ಎಲ್ಲರಿಗೂ ಇಷ್ಟ ಆಕೈತೆ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ
ಅವನ್ನ ಎದಕ್ಕೆ ಹಾಕೊಂತೀರ ನೀನು ಹಂಗೆ? ನೀ ಆಚೆ ಕಡೆ ಹೋಗು, ಹಾಕೊಂಬಂತ್ರ. ಅದ್ರಾಗ ಒಂದೊಂದು ತಗೊಂಡ್ ತಗೊಂಡ್ ಮಾಡ್ತೀರೇನು?
ಸುಳ್ಳೆ ಬೀಳುತ್ತ
ನೋಡಿರಿ.
ಹ್ಞೂ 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 ನೋಡ್ರಿ, ಇವಾಗ ಸ್ಟಾರ್ಟ್ ಮಾಡ್ಕೊಂಡಾರ.
ಇದ್ರ ಮ್ಯಾಗ ಹಾಕಿನಿ ಎಲ್ಲ ತಗೊಂಡು.
ಸಿಪ್ಪಿ ಸುಲಿದು ಈ ನೀರಾಗ ಹಾಕ್ತಾರೆ. ಆಮೇಲೆ ಅಲ್ಲೇ ಹೆರ್ಜು ಮನೆ ಐತಲ್ಲ, ಅದರಿಂದ ಹೆರ್ಜಿ ಹೆರ್ಜಿ ನೀರಾಗ ಹಾಕಿ ಇಡೋದು. ಏ ನೀವು ಇನ್ನೊಂದು ಐತ್ರಿ ಅಂಥದ್ದು? ಹ್ಞೂ ತೊ ಎರಡಾದ್ರೆ ಇಬ್ರಿಗೆ ಯಾಕವಂತ ಅವ್ರದ್ದು ಇಸ್ಕೊಂಬ ಅಂದೆ.
ಹ್ಞೂ.
ಒಂದ ಇತ್ತಲ್ಲ, ಒಂದು ಮುರೀತಿ ಇವತ್ತು ಬೆಳಿಗ್ಗೆ.
ಮದ್ಕೊಂಡ್ವಿ ಅದೊಂದು.
ಹ್ಞೂ ಚಂದಾಗ ಸುಲಿ ನಮಿತಾ. ಹ್ಞೂ ಹ್ಞೂ ನೀನು ಮಾಡ್ತೇವ?
ಇವು ಸುಳಿಯಷ್ಟರಲ್ಲಿ ಇದು ಇದು ಬಂದೈತೆ. ಆಲೂಗಡ್ಡೆ ವಿಪುಲಂಗಲ ಅಭ್ಯಾಸ ಇತ್ತಂತ.
ಕಲಿಬೇಕು ತಿನ್ಬೇಕಂದ್ರೆ. ಚಿಪ್ಸ್ ಬೇಕಾ ಬೇಡ?
ಬೇಕು.
alugadde chips.
ಬರೋದೇ ಇಲ್ಲ ಇದು. ಸುಮ್ಕ ವೇಸ್ಟ್ ಇದು ನೋಡ್ಲಿ.
ಏನು ಬರಲ್ಲ, ನಾ ಮಾಡಿ ತೋರಿಸ್ಲೇನೆ ಈಗ? ನೀ ಹಿಡ್ದಿರ ನೋಡಿ ಹೆಂಗೆ ಹಿಡ್ದಿದ್ದಿ, ಕರೆಕ್ಟ್ ಹಿಡ್ಕೊ ಅದನ್ನ. ನಿಮ್ಮ ಅಪ್ಪ ಕೊಡು ಹಂಗಾದ್ರೆ ಅದನ್ನ.
ಕರೆಕ್ಟಾಗಿ ಹಿಡ್ದಿನಲ್ಲ.
ಹಾಕ್ರಿ ನೀರು. ಅಪ್ಪ ಕೊಡು, ನೀವು ಅಂತ ತಗೋರಿ, ಅದು ಚಲೋ ಐತಿ. ದೊಡ್ಡ ದೊಡ್ಡ ಅದಾವಲ್ಲ, ಹೋದ್ಸಲ ಚಿಕ್ಕ ಚಿಕ್ಕ ತಂದಿದ್ರಿ.
ನೋಡಿ.
ಗಾವಾಗಲ್ಲ ರೀ ಅದು, ಗಾವ್ ಐತಿ, ಗ್ರಿಪ್ ಸಿಗ್ಬೇಕು ಒಂದ್ಸಲ, ಅದಿಲ್ಲ. ಈಕೆ ನೋಡಿ ಅದನ್ನು ಕೊಟ್ರನು. ಇಲ್ಲಿ ನೋಡ್ರಿ, ಅವರಿಬ್ಬರು ಸಿಪ್ಪಿ ಸುಲಿದು ಅದನ್ನೆಲ್ಲ ರೆಡಿ ಮಾಡಲಿ ಅಂತ ಹೇಳ್ಬಿಟ್ಟು ಅವರಿಬ್ಬರಿಗೆ ಆ ಕೆಲಸ ಹಚ್ಚಿ ಇಲ್ಲಿ ನಾನು ಸಾಂಬಾರು ಮಾಡಿದ್ದೆ, ಅನ್ನ ಮಾಡಿದ್ದೆ ರಾತ್ರಿ ಊಟಕ್ಕೆ. ನುಗ್ಗೆಕಾಯಿ ತೊಗೊಂಬಂದಿದ್ನಲ್ಲ, ಹಂಗಾಗಿ ಬರೀ ಬೇಳೆ ಸಾರು ಅಷ್ಟೊಂದು ಈ ಅನ್ನಕ್ಕೆ ಸೆಟ್ ಆಗ್ತಾ ಇರಲಿಲ್ಲ. ಹಾಗಾಗಿ ನುಗ್ಗೆಕಾಯಿ ತೊಗೊಂಬಂದಿದ್ದೆ. ಬೇಳೆ ಜೊತೆಗೆ ಮಾಡಿದ್ರಾಯ್ತು ನುಗ್ಗೆಕಾಯಿ ಸಾಂಬಾರು ಅಂತ ಹೇಳ್ಬಿಟ್ಟು ಮಾಡಿ ಈಗ ನೋಡ್ಬೋದು. ಅವ್ರು ಆಲ್ರೆಡಿ ಎಲ್ಲ ಸಿಪ್ಪಿ ಸುಲಿದು ನಮಿತ ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಕಿನ ಮಾಡಾಕತ್ತಾಳ. ಹೆರ್ಜೋದಂದ್ರೆ ಭಾಳ ಇಷ್ಟ ಆಕೆಗೆ. ಹೆರ್ಜಿ ನೋಡ್ರಿ ಈ ಥರ ಇರ್ಬೇಕು ಅವು ಸ್ಲೈಸು. ಬಟ್ ಏನಂದರೆ ನಮ್ಮ ತಂಗಿ ಹಸ್ಬೆಂಡ್ಗೆ ಅದು ಮಾಡೋದು ಎಲ್ಲ ಟ್ರಿಕ್ಸ್ ಗೊತ್ತಿರ್ತಾವ, ನಮಗೆ ಅಷ್ಟೇನು ಇದ್ರ ಬಗ್ಗೆ ಗೊತ್ತಿಲ್ಲ. ಹಾಗಾಗಿ ಫಸ್ಟ್ ಟೈಮ್ ಹೋದ ಸಲನೂ ಮಾಡಿದ್ವಿ, ಅವ್ರ ಮನ್ಯಾಗ ಮಾಡಿದ್ವಿ. ಬಟ್ ಅದು ಹೆರ್ಜೋದ್ರಲ್ಲೇ ಏನೋ ಒಂದು ಟಿಪ್ಸು ಟೆಕ್ನಿಕ್ ಇರಬೇಕು ಅನಿಸುತ್ತೆ ಬಹುಶಃ. ಈಕೆ ನಮ್ಮಿತ ಏನೈತಿ, ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತ ಒಟ್ಟು ನಮಗೆ ಬಿಟ್ಟ ಕೊಡಲಿಲ್ಲ. ಹೆರ್ಜೋದಂದ್ರೆ ಅಷ್ಟು ಇಷ್ಟ ಆಗ್ಬಿಟ್ಟಿತ್ತು ಆಕಿಗೆ ಸ್ಲೈಸ್ನ. ಹೆರ್ಜಾಕತ್ತಿದ್ಲಕ್ಕಿ ನೋಡ್ಬೋದು. ಇವಾಗ ನಾನು ಇದು ಅನ್ನ ಸಾಂಬಾರು ರೆಡಿ ಆಯ್ತು ನೋಡ್ರಿ. ನಾವ್ಯಾಗ ಊಟ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಮತ್ತು ತುಪ್ಪ ಖಾಲಿಯಾಗಿತ್ತು, ಹಾಗಾಗಿ ಬಾಕ್ಸಿಗೆ ಹರಿದು ಹಾಕಾಕತ್ತೀನಿ ನೋಡ್ರಿ. ಈ ಸಲ GRB ತುಪ್ಪನ ತಂದೀನಿ. GRB ತುಪ್ಪ ಚೆನ್ನಾಗಿರುತ್ತೆ ಫ್ರೆಂಡ್ಸು, ಬಟ್ ನಂದಿನಿ ಅದು ಒಂಥರ ಇರುತ್ತೆ, ಮರಳು ಮರಳಾಗಿರಲ್ಲ ಅದು. ಹಾಗಾಗಿ ಇದು ಮರಳು ಮರಳಾಗಿರುತ್ತೆ, ಘಮನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಟೇಸ್ಟೂ ಕೂಡ ಚೆನ್ನಾಗಿರ್ತೈತಿ GRB ತುಪ್ಪ. ಹಾಗಾಗಿ ಈ ಸಲ GRB ತುಪ್ಪ ತೊಗೊಂಬಂದೆ ನಾನು. ಅರ್ಧ ಲೀಟ್ರ್ ಅಷ್ಟೇ ತೊಗೊಂಬಂದೆ, ಯಾಕಂದ್ರೆ ಇಲ್ಲೇ ಇದಕ್ಕೆ ಹೋಗಿದ್ವಿ ನೋಡ್ರಿ, ಡಿ ಮಾರ್ಟ್ಗೆನ ಇದು ಮೆಟ್ರೋಕ್ಕೆ ಹೋಗಿದ್ವಿ, ಬಟ್ ಅಲ್ಲಿ ಸಿಗಲಿಲ್ಲ. ಹಾಗಾಗಿ ಅಂಗಡಿ ಒಳಗೆ ತೊಗೊಂಬಂದೆ. ಸೇಟುಗಳ ಅಂಗಡಿ ಇರ್ತಾವೆ ನೋಡ್ರಿ, ಹೋಲ್ಸೇಲ್ ಅಂಗಡಿ, ಅಲ್ಲೇ ತೊಗೊಂಬಂದೆ ಈ ಸಲ ನಾನು ಎಲ್ಲನೂ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಇಲ್ಲೇ ತೊಗೊಂಬರೋದ ಬೆಸ್ಟ್ ಅಲ್ಲ ನಮ್ರತ,
ಇದು ಇದರಲ್ಲಿ ಡಿ ಮಾರ್ಟು ಮತ್ತು ಮೆಟ್ರೋದಲ್ಲಿ ಇನ್ನೂ ಜಾಸ್ತಿನೇ ಆಕೈತಿ ಅಂತಂದರು. ಎಲ್ಲ ಕಡೆ ಒಂದೇ ರೇಟ ಕೊಡ್ತಾರೆ, ಬಟ್ ಇವ್ರು ಏನಂದ್ರೆ ಒಂದು 2 ರೂಪಾಯಿ 5 ರೂಪಾಯಿ ಹಿಂಗೆ ಕಡ್ಮೆ ಹಾಕಿ ಕೊಟ್ಟರು. ಹಾಗಾಗಿ ನಮ್ಮ ಮನೆಯವ್ರಿಗೆ ಇದೇ ಬೆಸ್ಟು ಅನ್ನಿಸ್ತು. ಇಲ್ಲೇ ತೊಗೊಳೋಣ, ನಾನು ಕಂಟಿನ್ಯೂ ಮಾಡೋಣ ಅಂತಂದರು. ನೋಡೋಣ ಬಿಡಿರಿ ಮುಂದೆ ಏನಾಗುತ್ತಾ ಅಂತಂದು ಹೇಳಿದೆ ನಾನು. ಯಾಕಂದ್ರೆ ಈ ಶೇಟುಗಳ ಅಂಗಡಿಗೆ ಹೋಗ್ಬೇಕಂದ್ರೆ ನಾವು ಎಲ್ಲ ಲಿಸ್ಟಲ್ಲಿ ಬರ್ಕೊಂಡು ಹೋಗ್ಬೇಕು. ಅಂದ್ರೆ ಅವರು ಪಟ ಪಟ ಕೊಟ್ಬಿಡ್ತಾರೆ ನಾವು ಕೇಳಿದ್ದು. ಇಲ್ಲಿ ಡಿ ಮಾರ್ಟು ಮೆಟ್ರೋಕ್ಕೆ ಹೋದ್ವಿ ಅಂದ್ರೆ ನಮಗೇನು ಬೇಕು ಕಣ್ಣಿಗೆ ಕಾಣಿಸುತ್ತೆ, ನಾವು ಎತ್ತುಕೊಂಡು ನಮಗೆ ಬೇಕಾಗಿದ್ದನ್ನು ಹಾಕ್ಕೊಂಬರ್ಬೇಕು, ಬರ್ತೀವಿ. ಇಲ್ಲಿ ಏನಾದರೂ ಒಂದು ಮಿಸ್ ಆಗೇ ಆಗ್ತವೆ ಸೇಟುಗಳ ಅಂಗಡಿಗೆ ಹೋದ್ರೆ. ಅಂದರೆ ನೀಟಾಗಿ ನಾವೆಲ್ಲನೂ ನಮ್ಮ ಮನೆಗೆ ಏನು ಬೇಕು ವಸ್ತುಗಳನ್ನ ಅವನ್ನೆಲ್ಲ ಬರ್ಕೊಂಡು ಲಿಸ್ಟ್ ಮಾಡಿಕೊಂಡು ತೊಗೊಂಡು ಹೋದ್ರೆ ಪರವಾಗಿಲ್ಲ, ಇಲ್ಲೇ ತೊಗೊಳೋದು ಬೆಸ್ಟ್ ಅನಿಸುತ್ತೆ ಒಂದೊಂದು ಟೈಮ್ ಒಂದೊಂದು ಸಲ. ಬಟ್ ವೆರೈಟಿ ಸಿಗೋದಿಲ್ಲ. ಅವ್ರು ಯಾವ್ದು ಕೊಡ್ತಾರೆ ನೋಡಿರಿ ಅದನ್ನು ಮಾತ್ರ ತೊಗೊಂಬರ್ಬೇಕಾಗತ್ತೆ. ಒಂದೊಂದು ನಮಗೆ ಬೇಕಾಗಿರೋದು ಅವ್ರ ಅಂಗಡಿಯಲ್ಲಿ ಇರೋಲ್ಲ, ಒಂದೊಂದು ಬ್ಯಾಡಾಗಿದ್ದಿರ್ತಾವೆ. ಹಾಗಾಗಿ ಯಾವ್ದು ಸಿಗುತ್ತೆ ಅದನ್ನ ಇಲ್ಲಿ ತೊಗೊಂಬರ್ಬೋದು, ಸಿಗದೇ ಇರೋದನ್ನು ಡಿ ಮಾರ್ಟ್ಗೆ ಹೋಗಿ ತೊಗೊಂಬರ್ಬೋದು. ಡಿ ಮಾರ್ಟ್ ತುಂಬ ದೂರ ಆಗುತ್ತೆ ನಮ್ಗೆ. ಇಲ್ಲೇ ತೊಗೊಳೋದ ಒಂದು ರೀತಿಯಲ್ಲಿ ವಿಚಾರ ಮಾಡಿದರೆ ಇದು ಬೆಸ್ಟ್ ಅಂತ ಅನಿಸುತ್ತೆ. ನುಗ್ಗೆಕಾಯಿ ಸಾಂಬಾರು ಮಾಡಿದ್ನೆಲ್ಲ, ಸೂಪರಾಗಿತ್ತು ಫ್ರೆಂಡ್ಸ್. ಆಮೇಲೆ ಅದ್ರ ಜೊತೆಗೆ ತುಪ್ಪ ಹಾಕಿದ್ರಂತೂ ಇನ್ನೂ ಚೆನ್ನಾಗಿರ್ತೈತಿ ಟೇಸ್ಟ್. ನೋಡ್ಬೋದು, ಬಿಸಿ ಬಿಸಿ ಅನ್ನ ನುಗ್ಗೆಕಾಯಿ ಸಾಂಬಾರು ಊಟಕ್ಕೆ ರೆಡಿ ಮಾಡಿದೆ ಫ್ರೆಂಡ್ಸ್. ನೋಡಿರಿ, ಇವಾಗ ಎಲ್ಲನೂ ಹೆರ್ಜಿ ಹಾಕಿದಾರ, ಸಪ್ರೇಟ್ ಮಾಡಿ ಚಲೋ ನೀರಾಗ ಹಾಕಕತ್ತಾರ ನೋಡ್ರಿ. ಈಗ ಒಂದು ದೊಡ್ಡ ಟಬ್ ತುಂಬಿಟ್ಟೈತಿ, ಅಷ್ಟು ತಗೊಂಡ ಇದ್ವು ಅವು. ಬಟ್ ಒಣಗಿದ ಮೇಲೆ ಮತ್ತು ಇದು ಕುದಿಸಿದ ಮೇಲೆ ಇನ್ನೂ ಕ್ವಾಂಟಿಟಿ ಕಡಿಮೆ ಆಗುತ್ತದು. ಇವಾಗ ಅಷ್ಟು ಕಾಣಿಸ್ತವು, ಭಾಳ ಚಲೋ ಬಂದವು ಹೆರ್ಜಿದಾಗ. ಈಗ ನೋಡ್ರಿ ಎಷ್ಟು ಚೆನ್ನಾಗಿ ಬಂದವು ಫ್ರೆಂಡ್ಸ್. ಇನ್ನೂ ಕರೆದಿಲ್ಲ ನಾನು ಅವನ್ನ, ಕರೆದ ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯಾವ ರೀತಿ ಬಂದವು ಅಂತಂದು ಹೇಳಿಬಿಟ್ಟು. ಈಗ ನಮ್ಮ ಮನೆಯವ್ರು ಏನು ಮಾಡಕತ್ತಾರಂದ್ರೆ ಒಂದು ಪಾತ್ರೆ ಒಳಗೆ ಚಲೋ ನೀರು ತೊಗೊಂಬಂದಾರ, ಆ ನೀರಲ್ಲಿ ಇವನ್ನ ಹಾಕಕತ್ತಾರ ನೋಡ್ರಿ. ಅಷ್ಟು ತೊಳಿಬೇಕು ಅವನ್ನ, ತೊಳೆದು ಮತ್ತೆ ಸಪ್ರೇಟ್ ನೀರಾಗ ಹಾಕಿ ಇಟ್ಟರೆ ಚೆನ್ನಾಗಿರ್ತೈತಿ ಫ್ರೆಂಡ್ಸ್. ನೋಡಿರಿ ಈಗ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದೈತಿ ಸ್ಲೈಸ್, ತುಂಬ ಚೆನ್ನಾಗಿ ಬಂದಿದ್ವು. ಫುಲ್ ನೈಟು ನೀರಾಗ ಇಡ್ಬೇಕು ಅವನ್ನ, ಯಾಕಂದ್ರೆ ಕಪ್ಪು ಹಾಕೋ ನೋಡ್ರಿ ಆಲೂಗಡ್ಡೆ. ಹಾಗಾಗಿ ಈ ರೀತಿ ಮೇಲ್ಗಡೆ ನೀರಿಲ್ಲ ಅಂದ್ರೆ ಮೇಲೆಗಡೆದು ಒಂಚೂರು ಕಪ್ಪು ಕಪ್ಪು ಆಗಿಬಿಡ್ತಾವೆ ಮತ್ತು ಕಲರು. ಹಾಗಾಗಿ ನೀರಲ್ಲಿ ಮುಳುಗೋ ಥರ ಇಡ್ಬೇಕು ಅವನ್ನ ಫುಲ್ ನೈಟ್. ಬೆಳಿಗ್ಗೆ ಎದ್ದು ಕುದಿಸ್ಬೇಕು. ನಾನು ತೋರಿಸ್ತೀನಿ ಮುಂದೆ. ಇವಾಗ ನಮಿತಾ ಹೆರ್ಜಿ ಹೆರ್ಜಿ ಫುಲ್ ಸುಸ್ತಾಗ್ಬಿಟ್ಟಾಳ ನೋಡ್ಬೋದು, ಊಟ ಮಾಡಾಕತ್ತಾಳ ಈಗ. ಅವನ್ನ ಹೆರ್ಜಿದ್ವಿ ನೋಡ್ರಿ, ಅವನ್ನ ಎಣ್ಣೆ ಒಳಗೆ ಕರ್ಕೊಂಡಾಳ. ಹೊರಗಡೆ ಸಿಗ್ತಾವೆ ನೋಡ್ರಿ ಚಿಪ್ಸ್, ಆ ಥರ ಕರ್ಕೊಂಬಿಟ್ಟು ತಿನ್ನಾಕತ್ತಿದ್ಲು. ಒಂದೊಂದು ಚೆನ್ನಾಗಿ ಬಂದಿದ್ವು, ಒಂದೊಂದು ಚೆನ್ನಾಗಿ ಬರಲಿಲ್ಲ ನೋಡ್ಬೋದು. ಈಗ ಮತ್ತೊಂದು ಪಾತ್ರೆದೊಳಗೆ ನೀರು ಹಾಕಿ ಇಡಾಕತ್ತಿದ್ರು. ಫುಲ್ ನೈಟು ನೆನೆದಿದ್ದು ಫ್ರೆಂಡ್, ನೆನೆಯಕ್ಕೆ ಇಡಬಾರ್ದು, ನೆನೆದ ಮತ್ತು ನೆನೆದ ಬಿಡ್ತಾವೆ ಬಿಡ್ರಿ ಅವು ನೀರೊಳಗೆ. ಈಗ ಬೆಳಿಗ್ಗೆ ನಾನು 5 ಗಂಟೆಕನ ಎದ್ದಿದ್ದೆ ಫ್ರೆಂಡ್ಸು. ಸಂಡೇ ಬೆಳಿಗ್ಗೆ 5 ಗಂಟೆಗೆ ಎದ್ದು ಈಗ ಆಲ್ರೆಡಿ ಕುದಿಸಿದ್ದೀನಿ ನೋಡಿರಿ. ಒಂದು ಏನಂತಾರೆ, ಒಂದು ಒಬ್ಬಿ ಏನಾರ ಅನ್ರಿ ಏನಾರ ಅನ್ರಿ, ಒಟ್ಟು ಒಂದು ಟ್ರಿಪ್ ಮುಗ್ದೈತಿ. ಅವನ್ನ ತೆಗೆದು ಒಂದು ಇದಕ್ಕೆ ಹಾಕ್ಕೊಂಡಿನಿ ಬಾಕ್ಸಿಗೆ, ಇದು ಪುಟ್ಟಿಗೆ. ಇಲ್ಲಿ ನೋಡ್ಬೋದು, ಈ ಪಾತ್ರೆದಂದು ತೆಗೆದ್ಬಿಟ್ಟು ಈಗ ಕುದಿಯಕ್ಕೆ ಇಟ್ಟಿದ್ದೀನಿ. ಇನ್ನೂ ಅಲ್ಲೇ ದೊಡ್ಡ ಪುಟ್ಟ್ಯಾಗ ಅದಾವು. ಒಂದು 3-4 ಸಲ ಅಂದರೆ ಒಂದು ಕುದಿ ಬರೋವರೆಗೂ ಒಂದು 10-15 ನಿಮಿಷ ಟೈಮ್ ಹಿಡಿತೈತಿ ಅಷ್ಟೇ. ಆಮೇಲೆ ಅವನ್ನೆಲ್ಲ ತೆಗೆದು ತೆಗೆದು ಹಾಕ್ತೀವಿ ನೋಡಿರಿ, ನೀರು ಬಿಸಿನೇ ಇರುತ್ತೆ, ಕುದಿಯೋ ನೀರು ಇರುತ್ತೆ. ಅದ್ರೊಳಗೆ ಹಾಕಿದ ತಕ್ಷಣ ಒಂದು ಟ್ರಿಪ್ ತೆಗೆದಿರ್ತೀವಲ್ಲ, ಅವ್ನು ಹೋಗಿ ಮ್ಯಾಲೆ ಒಣ ಹಾಕಿ ಬರೋದ್ರೊಳಗನ ಸೆಕೆಂಡ್ ಟ್ರಿಪ್ಪನು ಆಲ್ರೆಡಿ ಕುದ್ದ ಬಿಟ್ಟಿರ್ತಾವೆ ನೋಡಿರಿ. ಇನ್ನೂ ಇಲ್ಲಿ ಇಷ್ಟು ಹಾಕೊಂಡು ಅದಾವು. ಒಂದು 2 ಅವರ್ ಬೇಕಾಗುತ್ತೆ ಫ್ರೆಂಡ್ಸು ಎಲ್ಲ ನಾವು ಅಷ್ಟನ್ನು ಕುದಿಸಿ ಒಣ ಹಾಕ್ಬೇಕಂದ್ರೆ. ಇಲ್ಲಿ ನೋಡ್ಬೋದು, ಬೆಳಿಗ್ಗೆ ಒಂದು 6 ಗಂಟೆ ಆಗಿತ್ತು ನಾವು ಇಲ್ಲಿ ಒಣ ಹಾಕಕ್ಕೆ ಬಂದಾಗ. ನಾನು ಬೆಳಿಗ್ಗೆ 5ಕ್ಕನ ಎದ್ದುಬಿಟ್ಟು ಹಾಕ್ತಾ ಇದ್ದೀವಿ ನೋಡಿರಿ. ಕುದಿಸ್ಕೊಂಬರೋದು ಇಲ್ಲೇ ಈ ರೀತಿ ಹಳೆ ಬೆಡ್ಶೀಟು, ಹಳೆ ಸೀರೆ ಏನಾದರೂ ಇದ್ರೆ ಹಾಕಿಬಿಟ್ಟು ಈ ರೀತಿ ನಾವು ಬಿಸಿಲಿಗೆ ಒಣ ಹಾಕಿದ್ರೆ ಚೊಕ್ಕ ಒಣಗ್ತಾವೆ. ಇವಾಗೇನು ರೀ ಬಿಸಿಲು ಸಾಕಷ್ಟು ಇರುತ್ತೆ, ಹಾಗಾಗಿ ನೋಡ್ಬೋದು. ಈಗ ಬಿಡಿ ಬಿಡಿಯಾಗಿ ಹಾಕಬೇಕು. ಒಂದ್ರ ಮೇಲೆ ಒಂದು ಹಾಕಿದ್ವಿ ಅಂದ್ರೆ ಅಂಟ್ಕೊತಾವು. ಆದ್ರೂ ಒಂದೆರಡು ಒಂದಿಷ್ಟು ಅಂಟ್ಕೊಂಡಿದ್ವು. ನಮ್ಮ ಮನೆಯವರು ಒಂದ್ರ ಪಕ್ಕಕ್ಕೆ ಒಂದು ಹಾಕಿಬಿಟ್ಟಿದ್ರಲ್ಲ, ಹಾಗಾಗಿ ನಮ್ಮ ನಮಿತಾ ಏನು ಮಾಡ್ಯಾಳ, ಸ್ವಲ್ಪ ಕಟ್ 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 ಮಾಡಿಬಿಟ್ಟಿದ್ಲು ನೋಡ್ಬೋದು. ಇದನ್ನೆಲ್ಲ ಮುಗ್ಸೋದ್ರೊಳಗನ 8 ಗಂಟೆ ಆಯಿತು ಫ್ರೆಂಡ್ಸು. ಅಷ್ಟು ಒಣ ಹಾಕಿದ್ವಿ ನೋಡ್ರಿ. ಈಗ ತೋರ್ಸಾಕತ್ತೀನಿ ನಾನು. ಆಲ್ರೆಡಿ ಬಿಸಿಲು ಬಂದಿತ್ತು. ಅಷ್ಟು ಒಂದು ದೊಡ್ಡ ಬೆಡ್ಶೀಟು, ಒಂದೆರಡು ಚಿಕ್ಕ ಬೆಡ್ಶೀಟು, ಒಂದು ಅರ್ಧ ಬೆಡ್ಶೀಟ್ ಫುಲ್ಲಾಗಿತ್ತು ನೋಡ್ಬೋದು, ತೋರಿಸ್ತಾ ಇದ್ದೀನಿ. 10 kg ಅಂದ್ರೆ ಸಾಮಾನ್ಯ ಏನ್ರಿ, ಭಾಳನ ಹಾಕವು. ಮತ್ತು ನೀವೇನಾದರೂ ಇವು ಚಿಪ್ಸನ್ನು ಮಾಡ್ಕೋಬೇಕು ಅಂತ ಅಂದ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಮಾಡ್ಕೊರಿ. ಯಾಕಂದ್ರೆ ಕೆಲವೊಬ್ರಿಗೆ ಟೈಮ್ ಇರಲ್ಲ, ಕೆಲವೊಬ್ರಿಗೆ ಫಸ್ಟ್ ಟೈಮ್ ಮಾಡಬೇಕಾದ್ರೆ ಹಂಗಾಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ರೂ ಕೂಡ ನಡಿತೈತಿ. ನಾನು ಒಮ್ಮಕ್ಳೇ ಮಾಡ್ಕೊಂಡಿದ್ದೀನಿ ನೋಡ್ಬೋದು. ಈಗ ಬೆಳಿಗ್ಗೆ ನಾಷ್ಟಕ್ಕೆ ರೆಡಿ ಮಾಡಾಕತ್ತಾರ ಇಲ್ಲಿ. ಬೆಳಗ್ಗಿನ ನಾಷ್ಟಕ್ಕೆಲ್ಲ ಮಾಡಾಕತ್ತಿದ್ರು. ನಾನು ಎಲ್ಲ ಪಾತ್ರೆನ ತಿಕ್ಕಿ ಹಾಕಾಕತ್ತೀನಿ. ಹೊರಗಡೆ ನೀರು ಬಸ್ತ್ಯಾಕಂತ ಹೇಳ್ಬಿಟ್ಟು ಇಡಾಕ ಹೊಂಟಿದ್ದೆ ಫ್ರೆಂಡ್ಸ್. ನೋಡ್ಬೋದು, ರಾತ್ರಿ ಸಾಂಬಾರು, ಅನ್ನ, ಎಗ್ ಕಬಾಬು ರೆಡಿ ಮಾಡಾಕತ್ತಿದ್ರು ನಮ್ಮ ಮನೆಯವರು.
ಮಾತಾಡ್ತೀನಿ ಫ್ರೆಂಡ್ಸ್. ನೋಡ್ರಿ, ಇವಾಗ ಬೆಳಿಗ್ಗೆ ನಮ್ಮಪ್ಪ ನಾಷ್ಟಕ್ಕೆ ರಾತ್ರಿ ಸಾರು ಅನ್ನಕ್ಕೆ ಇಟ್ಟಿದ್ದಾರೆ. ಇಲ್ಲಿ ಮೊಟ್ಟೆ ಕೋಸಕ್ಕೆ ಇಟ್ಟಿದ್ದಾರೆ. ಏನು ಮಾಡ್ತಾರಂದ್ರೆ, ಏನೇನು ಹಾಕಿಪ್ಪ ಇದಕ್ಕೆ?
ಮೊಟ್ಟೆ ಕಬಾಬ್.
ಮೊಟ್ಟೆ ಕಬಾಬ್. ಏನು ಮಾಡ್ತಿ ಇದು? ಏನೇನು ಹಾಕಿ? ಏನೇನು ಹಾಕಿ?
ಕಾರ್ನ್ಫ್ಲೋರ್, ಕರಿಬೇವು,
ಹ್ಞೂ
ಜೀರಿಗೆ.
ಜೀರಿಗೆ. ನೋಡ್ರಿ, ಇದು ginger garlic paste, kebab powder. Friends ನೋಡ್ರಿ, ಈಗ ನಮ್ಮಪ್ಪ ಮಾಡ್ತವ್ರೆ. ನಮ್ಮಮ್ಮ ಏನೋ ಹೊರಗಿಟ್ಟು ಬಂದ.
ಪಾತ್ರೆ ದೊಡ್ಡ
ಆಲೂಗಡ್ಡೆ ಕುದಿಸಿದ್ವು.
ಹಾಂ, ನಿನ್ನೆ ರಾತ್ರಿ ಆಲೂಗಡ್ಡೆ ಮಾಡಿದ್ವಲ್ಲ, ಇಟ್ಟಿದ್ದಾರೆ.
ಮೂರು ಬಟ್ಲ ಹಾಕ್ಯಾರ.
ನೋಡ್ರಿ, ಇಲ್ಲೆಲ್ಲ ಒಳಗಡೆ ಏನೇನೋ ಮಾಡ್ತಾರೆ, ಮೀನ್ಸ್ ಅಡುಗೆ ಮಾಡ್ತಾರೆ.
ಓ ಓ.
ಈಕಿಗೆ ಹಸ್ವಾಗೈತಿ, ಎದ್ದಾಳ, ಲಗುನ ಎದ್ದಾಳಂತೆ. ನಾನು
ಹ್ಮ್ ಹ್ಮ್
ಕತ್ಲ ಬರಾಕತ್ತೈತಿ.
ನಡಿ, ಆ ಕಡೆ ನಡಿ, ಇದು ಹತ್ರ ಐತಿ ಒಲಿ.
ಏನ್ ಹಾಕಿದಿ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ. ನಮ್ಮ ಮನೆ ಖಾಲಿ ಆಗೈತಿ, ಡಿ ಮಾರ್ಟಿಗೆ ಹೋಗಿ ನಾನು ತಗೊಬರ್ಬೇಕು. ಎಸ್, ಸ್ಮೆಲ್ ಚೆನ್ನಾಗಿರುತ್ತಲ್ಲಪ್ಪ. ಎರಡು ತಂದಿದ್ದಾರೆ. ಈಕಿ ನೋಡ್ರಿ ಎಷ್ಟು ಹಸು.
ನೋಡ್ರಿ ಫ್ರೆಂಡ್ಸ್, ಎಗ್ ಕಬಾಬು ಮಾಡಾಕತ್ತಿದ್ರಲ್ಲ ನಮ್ಮ ಮನೆಯವರು, ಸ್ಟಾರ್ಟ್ ಮಾಡಿದ್ರು. ಆಲ್ರೆಡಿ ಒಂದು ಒಬ್ಬಿನ ತೆಗೆದು ಹಾಕ್ಯಾರ. ಈಗ ನಾನು ಟೇಸ್ಟ್ ಮಾಡಕ್ಕಂತ ಹೇಳ್ಬಿಟ್ಟು ನೋಡಾಕಂತಿದ್ದೆ. ನಾನು ಅನ್ನಕ್ಕಿಟ್ಟು ಸಾಂಬಾರು ಬಿಸಿ ಮಾಡಿ ನಮ್ಮ ನವ್ಯಾಗ ಸ್ನಾನ ಮಾಡ್ಸಕ್ಕೆ ಹೋದೆ. ಆಕಿದು ಸ್ನಾನ ಮಾಡಿಸ್ಕೊಂಡ್ ಬಂದುಬಿಟ್ರಾಯ್ತು ಅಡುಗೆ ರೆಡಿ ಆಗೋದ್ರೊಳಗೆ ಅಂತಂದು ಸ್ನಾನ ಮಾಡಿಸ್ಕೊಂಬಂದೆ. ಅಷ್ಟರೊಳಗೆ ಅನ್ನನೂ ಕೂಡ ರೆಡಿಯಾಗಿ ವಿಷಲ್ ಹೋಗಿತ್ತು. ನವ್ಯಾಗು ತಿನ್ನಿಸಿ ನಾನು ತಿಂದೆ ಫ್ರೆಂಡ್ಸ್. ತುಂಬ ಚೆನ್ನಾಗಾಗಿತ್ತು ಅನ್ನ ನುಗ್ಗೆಕಾಯಿ ಸಾಂಬಾರು ಜೊತೆಗೆ ಎಗ್ ಇದು ಏನಪ್ಪ ಅಂದರೆ ಕಬಾಬು ಸೂಪರಾಗಿತ್ತು ಫ್ರೆಂಡ್ಸ್. ನಮ್ಮ ಮನೆಯವ್ರು ಮಾಡ್ತಾರೆ ಈ ಥರ ರೆಸಿಪಿಗಳನ್ನು, ಕಬಾಬು ಚಿಕನ್ನು ಅವರೇ ಮಾಡೋದು. ಚೆನ್ನಾಗಿ ಮಾಡಿದರು. ಒಂದು ಸ್ವಲ್ಪ ಉಪ್ಪಾಗೈತಿ ಅಂತಂದು ಹೇಳಿದೆ ನಾನು. ಇಲ್ಲ ಉಪ್ಪು ಹಾಕಿಲ್ಲ, ಅದು ಮಸಾಲೆ ಜೊತೆಗೇನ ಇರುತ್ತಾ ಅಂತಂದರು. ಅದೇನೋ ಗೊತ್ತಿಲ್ಲ, ನನಗೆ ಒಂದು ಸ್ವಲ್ಪ ಉಪ್ಪು ಅನ್ನಿಸ್ತು, ಹಾಗಾಗಿ ಹೇಳಿದೆ ಅವ್ರಿಗೆ. ಆಮೇಲೆ ಚೆನ್ನಾಗೇ ಇತ್ತು ಫ್ರೆಂಡ್ಸು. ಅಂದರೆ ಏನಾದರೂ ಒಂದೇ ಸೈಡಲ್ಲಿ ಏನಾದರೂ ಅದು ಉಪ್ಪಿತ್ತೋ ಏನೋ ಗೊತ್ತಿಲ್ಲ, ಫಸ್ಟಿಗೆ ತಿಂದ ತಕ್ಷಣ ಉಪ್ಪು ಅನ್ನಿಸ್ತು. ಆಮೇಲೆ ಅನ್ನ ಸಾಂಬಾರು ಜೊತೆಗೆ ಹೊಂದ್ಕೊಂತು, ಚೆನ್ನಾಗಿತ್ತು ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ. ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡ್ಬೋದು, ನವ್ಯಾಗ ಕೂಡ ಹಸಿವು ಆಗ್ಬಿಟ್ಟಿತ್ತು. ಆಕಿನೂ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದೆ. ಇವಾಗ ಬ್ಯಾಸಿಗೆ ನೋಡ್ರಿ, ಒಂದು ಸ್ವಲ್ಪನೂ ಲೇಟ್ ಆಗೋಂಗಿಲ್ಲ, ಬೇಗ ಸ್ನಾನ ಮಾಡ್ಕೋಬೇಕು ಅನ್ಸುತ್ತೆ. ಮತ್ತು ಸಾಯಂಕಾಲನೂ ಸ್ನಾನ ಮಾಡಬೇಕು ಅನಿಸ್ತೈತಿ. ಹಾಗಾಗಿ ದಿನಾಲು ಸ್ನಾನ ಬೇಕಾ ಬೇಕು ಈ ಬ್ಯಾಸ್ಗಿಗೆ. ಸ್ವಲ್ಪ ಬಿಸಿ ಇದ್ರೆ ಸಾಕು ನೀರು, ತೀರ ಬಿಸಿ ಏನು ಬೇಕಾಗಿರಲ್ಲ, ಉಗುರು ಬೆಚ್ಚಗಿದ್ರೆ ಸಾಕಾಗುತ್ತೆ ನೀರು. ಈಗ ನೋಡ್ಬೋದು, ನನಗೂ ಹಸುವಾಗಿತ್ತಲ್ಲ, ಹಂಗಾಗಿ ನಾನು ತಿನ್ಕೊಂತ ಆಕಿಗೂ ತಿನ್ಸಾಕತ್ತಿದ್ದೆ. ಇಷ್ಟ ಇವತ್ತಿನ ವಿಡಿಯೋ. Thanks for watching.